ಹಾಯ್ ಸ್ನೇಹಿತರೆ, ವಿಠಲ್ ತಾರ್ಯಾಳ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತು ಕಾಯಿ ತುರಿ ಬೇಳೆ ಸಾರು ಹೇಗೆ ಮಾಡೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಸಣ್ಣಗೆ ಹೆಚ್ಚಿದ ಕೊಬ್ಬರಿ, ಹಸಿಮೆಣಸಿನಕಾಯಿ, ಕರಿಬೇವು, ಟೊಮೆಟೊ, ಈರುಳ್ಳಿ. ಮೊದಲು ನಾವು ತೊಗರಿಬೇಳೆಯನ್ನು ಬೇಯಿಸಲು ಇಡಬೇಕು. ಹತ್ತು ನಿಮಿಷ ಬೇಯ್ದ ನಂತರ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಶೇಂಗಾ, ಪುಟಾಣಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಂಬಾರು ಮಸಾಲೆ ಎಲ್ಲವನ್ನು ಹಾಕಿಕೊಂಡು ರುಬ್ಬಿಕೊಳ್ಳಬೇಕು. ರುಬ್ಬಿದ ಮಸಾಲೆಗೆ ನಾವು ಮೊದಲೇ ಹೆಚ್ಚಿಕೊಂಡಿದ್ದ ಕೊಬ್ಬರಿಯನ್ನು ಮತ್ತು ಟೊಮೆಟೊವನ್ನು ಹಾಕಿ ಮತ್ತೆ ಸ್ವಲ್ಪ ರುಬ್ಬಿಕೊಳ್ಳಬೇಕು. ಹೀಗೆ ನಾವು ರುಬ್ಬಿಕೊಂಡಂಥ ಕೊಬ್ಬರಿಯನ್ನು ಬೇರೆ ಕಡೆ ತೆಗೆದಿಟ್ಟುಕೊಂಡು ನಂತರ ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಅದು ಕಾದ ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆಯನ್ನು ಹಾಕಿಕೊಳ್ಳಬೇಕು. ಜೀರಿಗೆ ಸಾಸಿವೆ ಸ್ವಲ್ಪ ಸಿಡಿದ ನಂತರ ಅದಕ್ಕೆ ಒಗ್ಗರಣೆಗೆ ಹಸಿಮೆಣಸಿನ್ಕಾಯಿ ಮತ್ತು ಟೊಮೆಟೊ, ಸಣ್ಣಗೆ ಹೆಚ್ಚಿಕೊಂಡಿರ್ತಕ್ಕಂಥ ಈರುಳ್ಳಿಯನ್ನು ಹಾಕಿ ಸ್ವಲ್ಪ ಬಾಡಿಸಬೇಕು. ಹೀಗೆ ಬಾಡಿಸಿಕೊಂಡ ನಂತರ ನಾವು ಕೊಬ್ಬರಿಯ ಮಸಾಲೆಯನ್ನು ಅದಕ್ಕೆ ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನು ಮತ್ತೆ ಒಂದು ಐದು ನಿಮಿಷಗಳ ಕಾಲ ಅದನ್ನು ಮತ್ತೆ ಬಾಡಿಸಬೇಕು. ನಂತರ ಅದಕ್ಕೆ ಬೇಯಿಸಿದ ಬೇಳೆಯನ್ನು ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಗೂ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸಾಂಬಾರು ಮಸಾಲ ಮತ್ತು ಸ್ವಲ್ಪ ಖಾರ ಮಸಾಲೆಯನ್ನು ಹಾಕಿಕೊಂಡು ಅದನ್ನು ಸ್ವಲ್ಪ ತಿರುಗಾಡಿಸಬೇಕು. ಆನಂತರ ಸ್ವಲ್ಪ ಅದಕ್ಕೆ ನಾವು ಸಕ್ಕರೆಯನ್ನು ಬೆರೆಸಿ, ಸಿಹಿ ಖಾರ ಜಾಸ್ತಿ ಇರಬಾರ್ದು ಅಂಥೇಳಿ ಹಾಕಿಕೊಂಡು ಅದನ್ನು ಸ್ವಲ್ಪ ಹತ್ತು ನಿಮಿಷಗಳ ಕಾಲ ಕುದಿಸಿದ ನಂತರ ನಿಮ್ಮ ಮುಂದೆ ರೆಡಿ ಆಗ್ತಿದೆ ಕಾಯಿ ತುರಿ ಸಾಂಬಾರು ಬೇಳೆ ಸಾರು. ಸ್ನೇಹಿತರೆ, ಯಾರು ನಮ್ಮ ಚಾನಲ್ಗೆ ಮೊದಲು ಭೇಟಿ ಕೊಟ್ಟಿದ್ದರೆ ಅವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ವಿಡಿಯೋಸ್ ನೋಡಿ ನಮಗೆ ಸಪೋರ್ಟ್ ಮಾಡಿ.